ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಈ ಸೀರೆಯಲ್ಲಿನ ಬ್ಲೌಸ್ನ ಬ್ಯಾಕ್ ನೆಕ್ ಡಿಸೈನ್ ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇವತ್ತು ಮೊದಲಿಗೆ ನಾನು ಈ ವಿಡಿಯೋನಲ್ಲಿ ನಿಮಗೆ ಬ್ಲೌಸ್ ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ ನೋಡಿ. 36 ಇಂಚಿನ ಬ್ಲೌಸ್ ಇದು, ಸುತ್ತಳತೆ 36. ಅದರಲ್ಲಿ ನಮಗೆ ಉದ್ದ ಬಂದು 13 ಇಂಚು ಬೇಕಾಗುತ್ತೆ. ಅದಕ್ಕೆ ನಾವು 1 ಇಂಚನ್ನು ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಯಾಕೆ ಅಂತಂದರೆ ಕೆಳಗಡೆ ಹಾಫ್ ಇಂಚು ಸ್ಟಿಚ್ ಮಾಡೋದಕ್ಕೆ ಹೋಗುತ್ತೆ, ಹಾಗೆ ಮೇಲ್ಗಡೆದಕ್ಕೂ ಕೂಡ ಹಾಫ್ ಇಂಚು ಸ್ಟಿಚ್ ಮಾಡೋಕ್ಕೆ ಹೋಗುತ್ತೆ. ಈಗ ಕತ್ತಿನ ಅಗಲ ಬಂದು 3 ಇಂಚು ತೊಗೊಳ್ಳೋಣ. ಹಾಗೆಯೇ ಕತ್ತಿನ ಉದ್ದ ಬಂದು 2.5 ಇಂಚನ್ನು ತೊಗೊಳ್ಳೋಣ. ಇದು ಸ್ವಲ್ಪ ಮೇಲಕ್ಕೆ ಕ್ಲೋಸ್ ನೆಕ್ ಥರ ಬರೋದ್ರಿಂದ 2 ಇಂಚು ಮಾತ್ರ ನಾವು ಡೀಪನ್ನು ಇಟ್ಕೊಳ್ಳೋಣ. ಇವಾಗ ಭುಜದ ಅಳತೆ 14ರಲ್ಲಿ ಅರ್ಧ ಭಾಗ 7 ಬರುತ್ತೆ. ಈಗ 7 ಇಂಚನ್ನು ನಾವು ಭುಜದ ಭಾಗವನ್ನು ಮಾರ್ಕ್ ಮಾಡ್ಕೊಳ್ಳೋಣ ಈ ಥರ ನೋಡಿ. ಇವಾಗ ಹಾಗೆಯೇ ಇಲ್ಲಿ ನಾವು ಅರ್ಧ ಇಂಚು ಕೆಳಗಡೆಗೆ ಇಳಿಸ್ಕೋಬೇಕು. ಯಾಕೆ ಅಂತಂತಂದರೆ ಇದು ಭುಜ ಡೌನ್ ಮಾಡ್ಕೋಬೇಕಾಗುತ್ತೆ. ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಅರ್ಧ ಇಂಚು ನಾವು ಡೌನ್ಗೆ ಇಳಿಸ್ಕೊಂಡು ಇವಾಗ ಕತ್ತಿನ ಶೇಪನ್ನು ರೌಂಡಾಗಿ ಶೇಪ್ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ಈ ಥರ ರೌಂಡಾಗಿ ಶೇಪ್ ಹಾಕೋಬೇಕು. ಇದು ಹಿಂದಿನ ಕತ್ತಿನ ಶೇಪ್ ಇದು. ಈಗ ನಾವು ಕಂಕಳ ಶೇಪನ್ನು ಹಾಕೊಳ್ಳೋಣ. ಕಂಕಳ ಶೇಪ್ ಬಂದುಬಿಟ್ಟು 5.5 ಇಂಚು ನಾವು ಕಂಕಳ ಶೇಪನ್ನು ಇಟ್ಕೊಳ್ಳೋಣ. ಹಾಗೆಯೇ ಇವಾಗ ಸುತ್ತಳತೆ ಬಂದು 36 ಇರೋದ್ರಿಂದ ಇದರಲ್ಲಿ ನಾವು 1/4 ಭಾಗವನ್ನು ತಗೋಬೇಕು. 1/4 ಭಾಗ ಅಂತಂದರೆ ನೋಡಿ, ಇವಾಗ ಈ ಥರ ಟೇಪನ್ನು 4 ಸಲ ಈ ಥರ ಮಡಚಿ ನಾವು ಅದರಲ್ಲಿ ಭಾಗ ಮಾಡಿದಾಗ ನೋಡಿ ನಮಗೆ ಇವಾಗ ಇಲ್ಲಿ 9 ಇಂಚು ಬರುತ್ತೆ. ಅದಕ್ಕೆ ನಾವು 1.5 ಇಂಚು ಎಕ್ಸ್ಟ್ರಾನ ಸೇರಿಸ್ಕೋಬೇಕಾಗುತ್ತೆ ಕಚ್ಚಾ ಹೊಲಿಯೋದಕ್ಕೋಸ್ಕರ, ಒಳಗಡೆ ಕಚ್ಚಾ ಬಿಡೋದಕ್ಕೋಸ್ಕರ 1.5 ಸೇರಿಸ್ಕೊಂಡು 10.5 ಇಂಚು ನಾವು ಸುತ್ತಳತೆಯನ್ನು ತಗೋಬೇಕಾಗುತ್ತೆ. ಇವಾಗ ನಾವು ಇಲ್ಲಿನೂ ಕೂಡ ಕಂಕಳ ಶೇಪನ್ನು ರೌಂಡಾಗಿ ಹಾಕ್ಕೊಳ್ಳೋಣ. ನೋಡಿ, ಇದು ಬಂದು ಕಂಕಳ ಶೇಪ್ ಆಯಿತು. ಇವಾಗ ನಾವು ಸುತ್ತಳತೆಯ ಏನು ಮಾರ್ಕ್ ಮಾಡಿದ್ವಲ್ಲ ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಇದು ಹಿಂಭಾಗ ಇಷ್ಟು ರೆಡಿ ಆಯಿತು. ಇವಾಗ ನಾವು ಬೆನ್ನಲ್ಲಿ ಡಿಸೈನ್ ತಗೊಳ್ಳೋದಕ್ಕೋಸ್ಕರ ಇವಾಗ ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಈಗ ನಾವು ಕೆಳಗಡೆಗೆ ಜಾಸ್ತಿ ಡೀಪು ಬೇಡ ಅಂತಂತಂದರೆ ನಮಗೆ ಎಷ್ಟು ಕೆಳಗಡೆ ಭಾಗ ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಅಲ್ಲಿ ಫಸ್ಟು ಮಾರ್ಕನ್ನು ಮಾಡ್ಕೋಬೇಕು.
ಯಾರು ಇದು ಸ್ವಲ್ಪ ಚಿಕ್ಕದಾಗಿ ಬೇಕಂತಾರೆ, ಕೆಲವರು ಅಗಲ ಬೇಕು ಅಂತಾರೆ. ನಾನು ಇಲ್ಲಿ ಬಂದು 4.5 ಇಂಚು ತೊಗೊಳ್ತಾ ಇದ್ದೀನಿ. ಕೆಲವರು 3 ಕೂಡ ಇಟ್ಕೊತಾರೆ. ನೋಡಿ, ಮೇಲ್ಗಡೆ ಕತ್ತಿನ ಶೇಪ್ ಹಾಕಿದ್ದೀವಲ್ಲ, ಅಲ್ಲಿಂದ ಕೆಳಗೆ 1.5 ಇಂಚು ನಾವು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀವಿ. ಇದು ಅಷ್ಟೇನೆ, ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲನ ತೊಗೋಬೋದು. ಇಲ್ಲ ಚಿಕ್ಕದಾಗಿ ಬೇಕು ಅಂತಂದಾಗ ಚಿಕ್ಕದಾಗಿ ಬೇಕಾದರೂ ನೀವು ಇದನ್ನು ಮಾರ್ಕ್ ಹಾಕೋಬೋದು. ಇದು ಹಿಂದಗಡೆಗೆ ಇವಾಗ ಕಟ್ ಮಾಡ್ಕೊಂಡು ಬಿಡೋಣ. ಇವಾಗ ಕಟ್ ಮಾಡಿದ್ದಾಯಿತು. ಇಲ್ಲಿ ನೋಡಿ, ಸೈಡಲ್ಲಿ ನಾವೇನು 1.5 ಇಂಚು ಕಚ್ಚಾ ಮಾರ್ಕ್ ಹಾಕಿದ್ವಲ್ಲ, ಅಷ್ಟಕ್ಕೆ ನಾವು ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಆಮೇಲೆ ಭುಜದಿಂದ ನೇರಕ್ಕೆ ಕೆಳಗಡೆಗೆ ನಾವು ಬೆನ್ನಲ್ಲಿ ಟಕ್ಸ್ ಇಟ್ಕೊಳ್ಳೋದಕ್ಕೋಸ್ಕರ ಮಾರ್ಕ್ ಮಾಡ್ಕೊಳ್ಳೋಣ. ಬೆನ್ನಲ್ಲಿ ಇದು ಒಂದು 3.5 3.5 ಇಂಚು ನಾವು ಟಕ್ ಹಿಡಿಯೋದಕ್ಕೋಸ್ಕರ ಮಾರ್ಕನ್ನು ಹಾಕ್ಕೊಂಡು ಬಿಡಬೇಕು ಈ ಥರ. ಇದು ಬೆನ್ನಲ್ಲಿ ಹಾಕುವಂಥ ಟಕ್ಸ್ ಎರಡು. ಇದು ಇಷ್ಟನ್ನು ಕೂಡ ಇವಾಗ ಕಟಿಂಗ್ ಆಯಿತು. ಈಗ ಮುಂದಗಡೆ ಶೇಪನ್ನು ನಾವು ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದು ಹಿಂದಗಡೆ ಶೇಪು ನೋಡಿ, ಈ ಥರ ಬರುತ್ತೆ. ಇವಾಗ ನಾವು ಮೇನ್ ಫ್ಯಾಬ್ರಿಕ್ ಏನಿದೆ ಅದರ ಮೇಲೆ ಇದನ್ನು ಇಟ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಈಗ ಫ್ರಂಟ್ ನೋಡಿ, ಫ್ರಂಟ್ ಭಾಗ ಬಂದು ಇದೇನು ಅಂಚಿದೆಲ್ಲ, ಅಂಚಿನ ಕಡೆಗೆ ನಾವು ಇದು ಹಿಂದಗಡೆ ಕಟ್ ಮಾಡ್ಕೊಂಡು ಇಟ್ಟಿರೋದನ್ನೇ ಅದರ ಮೇಲೆ ಇಟ್ಬಿಟ್ಟು ನೀಟಾಗಿ ಮುಂದಗಡೆಗೆ ಒಂದು ಹಾಫ್ ಇಂಚು ಬಿಟ್ಟುಬಿಟ್ಟು ನಾವು ಇಟ್ಕೋಬೇಕು ಬಟ್ಟೆ. ಇಟ್ಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೊಂಡು ಬಿಡೋಣ ಫಸ್ಟು. ಈ ಥರ ಮಾರ್ಕ್ ಮಾಡ್ಕೊಂಡಾದಮೇಲೆ ನಾವು ಸೈಡಲ್ಲಿ ನಾವು 3 ಇಂಚು ಮಾರ್ಕ್ ಮಾಡಿಕೊಂಡು ಅಲ್ಲಿವರೆಗೂ ಮಾತ್ರ ಶೇಪ್ ಹಾಕ್ಕೊಳ್ಳೋಣ. ಅಲ್ಲಿಂದ ಅಲ್ಲಿಗೆ ಕೆಳಗಡೆಗೆ ಬೆಲ್ಟ್ ಪಟ್ಟಿ ಬರುತ್ತೆ, ಆ ಕಾರಣದಿಂದ ಅಷ್ಟಕ್ಕೆ ನಾವು ಶೇಪನ್ನು ಹಾಕ್ಕೋಬೇಕಾಗುತ್ತೆ. ಈವಾಗ ನಾವು ಕತ್ತಿನ ಉದ್ದವನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಕತ್ತಿನ ಉದ್ದ ಬಂದು 6 ಇಂಚು ಇಡ್ತಾ ಇದ್ದೀನಿ ನಾನು. ಅದು ನೀವು ನಿಮಗೆ 7 ಬೇಕಾ 6.5 ಬೇಕಾ ಅದನ್ನು ನೋಡಿಕೊಂಡು ನೀವು ಮಾರ್ಕ್ ಮಾಡ್ಕೋಬಹುದು. ಇಲ್ಲಿ ಕೆಳಗಡೆಗೆ ಬಂದು ನಾನು 5.5 ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವಾಗ ಕಂಕಳ ಶೇಪು ಮುಂದಗಡೆ ಶೇಪ್ಗೋಸ್ಕರನೂ ನಾವು ಮೊದಲಿಗೆ ಸ್ಕ್ವಯರಾಗಿ ಮಾರ್ಕನ್ನು ಹಾಕ್ಕೊಂಡು ಆಮೇಲೆ ಒಳಗಡೆ ಶೇಪನ್ನು ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಒಳಗಡೆಗೆ ಶೇಪ್ ಹಾಕ್ಕೊಂಡು ಬಿಡಬೇಕು. ಒಂದು ಅರ್ಧ ಇಂಚು ನಾವು ಒಳಗಡೆಗೆ ಮಾರ್ಕ್ ಮಾಡ್ಕೊಂಡು ಬಿಡಬೇಕು. ಈಗ ನಾವು ಬಾಡಿ ಉದ್ದ ಎಷ್ಟಿರುತ್ತೋ ಅಷ್ಟು ನಾವು ಬಾಡಿ ಉದ್ದದ ಮೆಜರ್ಮೆಂಟ್ನ ಹಾಕೋಬೇಕು. ಬಾಡಿ ಉದ್ದ ಬಂದು 12.5 ತೊಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಮುಂಭಾಗದಲ್ಲಿ ಬಂದು 5.5ಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿ 5.5ಗೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ಆ ಕಡೆಗೂ ನಾವೇನು ಮಾರ್ಕ್ ಹಾಕಿದ್ದೀವಲ್ಲ ಅದರಿಂದ ಇದಕ್ಕೆ ಇವಾಗ ಒಂದು ಗೆರೆನ ಹಾಕ್ಕೊಂಡು ಬಿಡೋಣ ಈ ಥರ. ನೋಡಿ, ಇದು ಬಂದು ಬಾಡಿ ಶೇಪು. ಇವಾಗ ಮುಂದಗಡೆಗೆ ಕತ್ತಿನ ರೌಂಡನ್ನು ಮಾರ್ಕ್ ಮಾಡ್ಕೊಳ್ಳೋಣ.
ಕತ್ತಿನ ರೌಂಡ್ ಕೂಡ ಮಾರ್ಕ್ ಮಾಡಿದ್ದಾಯಿತು. ಇವಾಗ ಇದನ್ನು ನಾವು ಮಧ್ಯದಲ್ಲಿಟ್ಕೊಂಡು ಮಧ್ಯದ ಟಕ್ಸನ್ಗೆ ಮಾರ್ಕ್ ಹಾಕೊಳ್ಳೋಣ. 2.5 ಇಂಚು ಉದ್ದ ತಗೋಬೇಕು. ಹಾಗೆಯೇ ಇಲ್ಲಿ ಬಂದು ನಾವು 3.5 ಇಂಚಿಗೆ ಒಂದು ಮಾರ್ಕ್ ಹಾಕಿ, ಆಮೇಲೆ ಆ ಕಡೆಗೆ ನಾವು 2.5 ಇಂಚಿಗೆ ಒಂದು ಮಾರ್ಕ್ ಹಾಕಿ, ಮತ್ತು 3 ಇಂಚಿಗೆ ಒಂದು ಮಾರ್ಕನ್ನು ಹಾಕೋಣ. ಇದು ಶೇಪು ನಮಗೆ ದೊಡ್ಡದಾಗಿ ಬೇಕು ಅಂದಾಗ ಇದು ದೊಡ್ಡದಾಗಿ ನಾವು ಟಕ್ಸನ್ನು ಹಿಡ್ಕೋಬೇಕು. ಚಿಕ್ಕದಾಗಿ ಬೇಕು ಅಂದಾಗ ಬರೀ 1 ಇಂಚು ನಾವು ಟಕ್ ಹಿಡ್ಕೊಂಡ್ರೆ ಸಾಕಾಗುತ್ತೆ. ಈಗ ಸೈಡಿಂದ ಕೂಡ ನಾವು 3.5 ಇಂಚಿಗೆ ಮಾರ್ಕ್ ಹಾಕಿ ಅಲ್ಲಿಂದ ನಾವು ನೋಡಿ 3 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ನೋಡಿ, ಇವಾಗ ಇದು ತ್ರಿಕೋನ ಶೇಪಲ್ಲಿ ನಮಗೆ ಮಾರ್ಕ್ಗಳು ಕಾಣಬೇಕು. ಆ ಥರ ನಾವು ಟಕ್ಸನ್ನು ಇಲ್ಲಿ 3 ಟಕ್ಸ್ಗಳನ್ನ ಹಿಡ್ಕೋಬೇಕಾಗುತ್ತೆ ಫ್ರಂಟ್ಗೆ. 3 ಟಕ್ಸ್ ಆಯಿತು. ಇವಾಗ ಇದನ್ನು ಕಟ್ ಮಾಡಿಕೊಂಡು ನಾವು ಎಲ್ಲ ಟಕ್ಸ್ಗಳ ಹತ್ರನೂ ಕೂಡ ನ್ಯಾಚನ್ನು ಹೊಡ್ಕೊಳ್ಳೋಣ. ಈಗ ಎಲ್ಲ ಕೂಡ ಇವಾಗ ಮುಂದಗಡೆದು ಪೀಸು ಕೂಡ ಕಟಿಂಗ್ ಮಾಡಿದ್ದಾಯಿತು. ಈ ಮುಂದಗಡೆ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟಿರೋದನ್ನು ಕಟ್ ಮಾಡಿಬಿಟ್ಟು ನಾವು ಎಲ್ಲೆಲ್ಲಿ ಟಕ್ಸ್ ಹಿಡ್ಕೋಬೇಕು ಅಲ್ಲೆಲ್ಲ ಒಂದೊಂದು ನ್ಯಾಚ್ಗಳನ್ನ ಹೊಡ್ಕೊಂಡ್ರಾಯಿತು. ಇವಾಗ 1.5 ಇಂಚು ನಾವೇನು ಕಚ್ಚ ಬಿಟ್ಟಿದ್ವಲ್ಲ ಆ ಕಚ್ಚಾಗೆ ನಾವು ಒಂದು ಮಾರ್ಕನ್ನು ಹಾಕಿಬಿಡೋಣ ಈ ಥರ. ಇವಾಗ ಇಷ್ಟು ಮುಂದಗಡೆ ಬಾಡಿ ಮೆಜರ್ಮೆಂಟು ಕಟಿಂಗ್ ಆಯಿತು. ಈಗ ಸ್ಲೀವ್ಸ್ ಕಟಿಂಗ್ ಮಾಡೋಣ. ನೋಡಿ, ಸ್ಲೀವ್ಸ್ಗೆ ಇವಾಗ ಮೊದಲಿಗೆ ಈ ಥರ ನಾವು ಫೋಲ್ಡಿಂಗ್ ಮಾಡಿಕೊಂಡು ನಮಗೆ ಉದ್ದ ಸ್ಲೀವ್ಸ್ ಬೇಕಾಗಿರೋದ್ರಿಂದ ಈಗ ನಾವು 11 ಇಂಚು 10 ಇಂಚು ನಮಗೆ ರೆಡಿ ಬೇಕು. ಆದರೆ ನಾವಿಲ್ಲಿ 11 ಇಂಚನ್ನು ತಗೊಳ್ತಾ ಇದ್ದೀವಿ. ಏನಂದರೆ ಕೆಳಗಡೆಗೆ ಅರ್ಧ ಇಂಚು ನಮಗೆ ಫೋಲ್ಡಿಂಗಿಗೋಸ್ಕರ ಬೇಕು, ಹಾಗೆ ಮೇಲ್ಗಡೆಯೂ ಕೂಡ ಅರ್ಧ ಇಂಚು ಫೋಲ್ಡಿಂಗಿಗೋಸ್ಕರ ಬೇಕಾಗುತ್ತೆ. ಯಾವತ್ತೂ ಅಷ್ಟೇ ಮೇಲ್ಗಡೆ ಏನು ನಾವು ಮಾರ್ಕ್ ಹಾಕಿರ್ತೀವಲ್ಲ ಅಲ್ಲಿಂದ ಕೆಳಕ್ಕೆ ನಾವು 3.5 ಇಂಚು ಇಳಿಸ್ಕೋಬೇಕಾಗುತ್ತೆ. 3.5 ಇಂಚು ಇಳಿಸ್ಕೊಂಡು ಅಲ್ಲಿ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಅಂದರೆ ಇದು ಕೆಲವರಿಗೆ 3 ಇಂಚು ಬರುತ್ತೆ, ಇನ್ನು ಕೆಲವರಿಗೆ 3.5 ಬರುತ್ತೆ. ನಾ ಈ ಮೊದಲು ತೋರಿಸಿದ ಒಂದು ಬ್ಲೌಸಲ್ಲಿ 3 ಇಂಚು ತೋರಿಸಿದ್ದೆ, ಇದರಲ್ಲಿ ಬಂದು ನಾನು 3.5 ಇಂಚನ್ನು ಇಡ್ತಾಯಿದ್ದೀನಿ. ಈಗ ಶೇಪ್ ಹಾಕೊಳ್ಳೋಣ. ನಾವು ಮೇಲ್ಗಡೆಯಿಂದ ಕೆಳಗಡೆವರೆಗೂ ಏನು ಮಾರ್ಕ್ ಹಾಕಿದ್ವಲ್ಲ ಅಲ್ಲಿಂದ ಒಂದು ಗೆರೆನ ಹಾಕಿ ಅಲ್ಲಿ ಇವಾಗ ನಾವು ಫಸ್ಟು ಮೊದಲಿಗೆ ಹೊರಗಡೆಯಿಂದ ಶೇಪ್ ಹಾಕ್ಕೊಂಡು ಒಳಗಡೆಗೆ ತಗೊಳ್ಳೋಣ. ಇನ್ನೊಂದು ಒಳಗಡೆಗೆ ಒಂದು ಅರ್ಧ ಇಂಚಿಗೆ ಈ ಥರ ಶೇಪ್ ಹಾಕ್ಕೊಂಡ್ರೆ ಆಯಿತು. ಈ ಎರಡು ಶೇಪು ಕೂಡ ಈ ಭಾಗದಲ್ಲಿ 1.5 ಇಂಚು ಏನು ನಾವು ಕಚ್ಚ ಬಿಟ್ಟಿರ್ತೀವಲ್ಲ ಅಲ್ಲಿ ಎರಡೂ ಸಮನಾಗಿ ಬರಬೇಕು, ಒಂದು ಹಿಂದೆ ಮುಂದೆ ಬರಬಾರ್ದು. ಈಗ ಇದನ್ನು ಕಟ್ ಮಾಡಿಬಿಡೋಣ.
ನೋಡಿ, ಇವಾಗ ಇಷ್ಟು ಸ್ಲೀವ್ಸ್ ಕಟಿಂಗು ಕೂಡ ಮಾಡಿದ್ದಾಯಿತು. ಇವಾಗ ಮುಂದಗಡೆ ಶೇಪನ್ನು ಕೂಡ ಕಟ್ ಮಾಡಿಬಿಡೋಣ. ನೋಡಿ, ಇವಾಗ ಶೇಪ್ ಮಾಡಿದ್ದಾಯಿತು. ಇಲ್ಲಿ ಒಂದು ನಾವು ನ್ಯಾಚನ್ನು ಹುಡ್ಕೊಳ್ಳೋಣ. ಆವಾಗ ಮಧ್ಯಭಾಗ ನಮಗೆ ಕರೆಕ್ಟಾಗಿ ಬೇಗ ಗೊತ್ತಾಗುತ್ತೆ. ಹಾಗೆ ಇಲ್ಲಿ 1.5 ಇಂಚು ಏನು ಕಚ್ಚೆ ನಾವು ಎಕ್ಸ್ಟ್ರಾ ಅಂತ ಹೇಳಿಬಿಟ್ಟು ತೊಗೊಂಡಿದ್ವಿ, ಅಲ್ಲಿಗೂ ಕೂಡ ಒಂದು ನ್ಯಾಚನ್ನು ಹಾಕ್ಕೊಳ್ಳೋಣ. ಅಲ್ಲಿ ಒಂದು ಗೆರೆ ಹಾಕ್ಕೊಳ್ಳೋಣ ನಾವು. ಇದೆರಡೂ ಬಂದು ಯಾವತ್ತೂ ಸಮನಾಗಿರಬೇಕು, ಒಂದು ಹಿಂದೆ ಮುಂದೆ ಇರಬಾರ್ದು. ಆವಾಗ ನಾವು ಅಟ್ಯಾಚ್ ಮಾಡುವಾಗ ಮೇಲೆ ಕೆಳಗೆ ಹೋಗೋದಿಲ್ಲ. ಆ ಕಾರಣದಿಂದ ಈ 1.5 ಇಂಚ್ ಎಕ್ಸ್ಟ್ರಾ ಏನು ತೊಗೊಂಡಿರ್ತೀವಲ್ಲ, ಆ ಭಾಗದಲ್ಲಿ ಎರಡೂ ಕೂಡ ಇದು ಸಮನಾಗಿ ಇರಬೇಕಾಗುತ್ತೆ. ನೋಡ್ಕೊಳ್ಳಿ, ಇದು ಮೇಲೆ ಕೆಳಗೆ ಆಗೋದಿಲ್ಲ ಆವಾಗ. ಇಷ್ಟು ಕಟಿಂಗು. ಇವಾಗ ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಬೆಲ್ಟ್ ಪಟ್ಟಿ ಬಂದು ಮೊದಲಿಗೆ 4 ಇಂಚು, ಹಾಗೆಯೇ ಮಧ್ಯದಲ್ಲಿ ಕೂಡ 3 ಇಂಚು, ಆಮೇಲೆ ಕೊನೆಯಲ್ಲಿ ಕೂಡ 3 ಇಂಚು. ಇಷ್ಟು ನಾವು ಈ ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಬೇಕು. ಇದು ಕಟ್ ಮಾಡಿದ್ದಾಗಿದ್ದ ನಂತರ ಇದು ಉದ್ದ ಬಂದು 9.5 ಇಂಚು ಇದೆ ನೋಡಿ. ಇಷ್ಟು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೋಬೇಕು. ಈಗ ನಾವು ಮೇನ್ ಸ್ಯಾರಿ ಬಟ್ಟೆ ಏನು ಬ್ಲೌಸ್ ಪೀಸ್ ಇದೆಯಲ್ಲ, ಆ ಬ್ಲೌಸ್ ಪೀಸಲ್ಲಿ ಇವಾಗ ಲೈನಿಂಗ್ ಇಟ್ಬಿಟ್ಟು ಕಟಿಂಗ್ನ ಮಾಡ್ಕೊಳ್ಳೋಣ. ಮೊದಲಿಗೆ ಬಾರ್ಡ್ರ್ ಇರೋ ಕಡೆಗೆ ಫಸ್ಟು ನಾವು ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಸ್ಲೀವ್ಸ್ ಕಟ್ ಮಾಡಿಬಿಟ್ಟು ಆಮೇಲೆ ನಾವು ಹಿಂಭಾಗದಲ್ಲಿ ಏನಿದೆಯಲ್ಲ ಹಿಂಭಾಗದ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಸ್ವಲ್ಪ ನಾವು ಈ ಕಡೆಗೆ ಬಟ್ಟೆಗೆ ಎಕ್ಸ್ಟ್ರಾ ಬಿಟ್ಟುಬಿಟ್ಟು ನಾವು ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತಂತಂದರೆ ಹೊಲಿಯುವಾಗ ಸ್ವಲ್ಪ ಆ ಕಡೆ ಈ ಕಡೆ ಹೋಯಿತು ಅಂತಂತಂದರೆ, ಎಕ್ಸ್ಟ್ರಾ ಬಟ್ಟೆ ಇತ್ತು ಅಂತಂದರೆ ಆವಾಗ ನಾವು ಅದನ್ನು ಕಟ್ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಯಾಕಂದರೆ ಇದು ಡಿಸೈನ್ ಬ್ಲೌಸ್ ಆಗಿರೋದ್ರಿಂದ ನಾವು ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ತೊಗೊಂಡು ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕಾಗುತ್ತೆ. ಪಿನ್ಗಳನ್ನ ಹಾಕ್ಕೊಂಡು ಸ್ಟಿಚ್ ಮಾಡಿದಾದಮೇಲೆ ನಾವು ಅದನ್ನೆಲ್ಲ ಕಟ್ ಮಾಡಿಬಿಡಬೇಕು. ಇದು ಹಿಂಭಾಗ ಕಟಿಂಗ್ ಆಯಿತು. ಈಗ ಮುಂಭಾಗದ ಕಟಿಂಗ್ನ ಮಾಡೋಣ. ಇದು ನೋಡಿ ಮುಂಭಾಗದ ಕಟಿಂಗು. ಇವಾಗ ಲೈನಿಂಗ್ ಇದ್ರ ಮೇಲೆ ಇಟ್ಬಿಟ್ಟು ಇದನ್ನು ಕೂಡ ಹಾಗೆ ಸ್ವಲ್ಪ ಸ್ವಲ್ಪ ಬಟ್ಟೆಯನ್ನು ಬಿಟ್ಬಿಟ್ಟು ಇದನ್ನು ಕೂಡ ನೀಟಾಗಿ ಇವಾಗ ನಾವು ಕಟ್ ಮಾಡ್ಕೊಂಡು ಬಿಡೋಣ. ಹೊಸದಾಗಿ ಕಲಿಯೋರಿಗೆ ಯಾವತ್ತೂ ಅಷ್ಟೇ ಒಂದು ಸ್ವಲ್ಪ ಪೀಸು ಸಪ್ರೇಟಾಗಿ ಎಕ್ಸ್ಟ್ರಾ ಬಿಟ್ಟು ಕಟಿಂಗ್ ಮಾಡ್ಕೊಳ್ಳಿ. ಯಾಕೆ ಅಂತಂತಂದರೆ ನಿಮಗೆ ಅಕಸ್ಮಾತಾಗಿ ತಪ್ಪೇನಾದರೂ ಆಯಿತು ಸ್ಟಿಚಿಂಗ್ ಮಾಡೋದ್ರಲ್ಲಿ ಅಂತಂತಂದರೆ ಸೈಡಲ್ಲಿರೋವಂಥ ಬಟ್ಟೆನ ಕತ್ತರಿಸೋದಕ್ಕೆ ಸುಲಭ ಆಗುತ್ತೆ.
ಸಮನಾಗಿ ಇಟ್ಕೊಂಡ್ರಿ ಅಂತಂತಂದರೆ ಹಿಂದೆ ಮುಂದೆ ಹೋಯಿತು ಅಂದರೆ ಕಷ್ಟ ಆಗುತ್ತೆ. ಆ ಕಾರಣದಿಂದ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇಟ್ಟು ನೀವು ಕಟಿಂಗ್ನ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದು ಕಂಕಳ ಶೇಪು, ಈ ಶೇಪು ಎಲ್ಲ ಕಡೆಗೂ ಕೂಡ ನಾನು ಒಂದು ಕಾಲು ಕಾಲು ಇಂಚು ಬಟ್ಟೆ ಎಕ್ಸ್ಟ್ರಾ ಬಿಟ್ಟುಬಿಟ್ಟು ಇದನ್ನು ನಾನಿವಾಗ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಬ್ಲೌಸ್ ಪೀಸ್ ಕಟಿಂಗು ರೆಡಿ ಆಯಿತು ಫ್ರೆಂಡ್ಸ್. ಈ ವಿಡಿಯೋನಲ್ಲಿ ಕಟಿಂಗ್ ತೋರಿಸಿದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋನಲ್ಲಿ ನಾನು ಈ ಬ್ಲೌಸ್ ಸ್ಟಿಚ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಒಂದೇ ವಿಡಿಯೋನಲ್ಲಿ ಕಟಿಂಗು ಸ್ಟಿಚಿಂಗು ಆದರೆ ತುಂಬ ಲಾಂಗ್ ಆಗುತ್ತೆ. ಆ ಕಾರಣದಿಂದ ನಾನು ಕಟಿಂಗ್ ಒಂದರಲ್ಲಿ ಹಾಗೆ ಸ್ಟಿಚಿಂಗ್ ಒಂದರಲ್ಲಿ ತೋರಿಸ್ತಾ ಇದ್ದೀನಿ. ತಪ್ಪದೇ ಮುಂದೆ ಬಿಡುವಂಥ ಇನ್ನೊಂದು ವಿಡಿಯೋನ ಕೂಡ ನೋಡಿ, ಆಗ ನಿಮಗೆ ಕಟಿಂಗು ಹಾಗೂ ಸ್ಟಿಚಿಂಗ್ ಎರಡೂ ಅರ್ಥ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.